ಝೀರೋ ಇಂದ ಬಂದು ಇವತ್ತು ಸಾವಿರಾರು ಕೋಟಿಗಳ ಒಡೆಯ ಅಂದ್ರೆ ತಪ್ಪಾಗೋದಿಲ್ಲ. ಜೊತೆಗೆ ಸಮಾಜ ಸೇವೆಯಿಂದ ಜನರಿಗೆ ಸಹಾಯವನ್ನ ಮಾಡ್ತಾ ಸಾಕ್ತಾ ಇದ್ದಾರೆ. ಬೇರೆ ಯಾರು ಅಲ್ಲ, Tumakuru ಇನ ಪ್ರತಿಷ್ಠಿತ ಸಮಾಜ ಸೇವಕ, ರಿಯಲ್ ಎಸ್ಟೇಟ್ ಉದ್ಯಮಿ,
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪಣ ಬಡವಾಕೃತ ಬಡ ಬಡವಾಕೃತ ಬಡವಾನಲಕೃತ ಬಹುಭಸ್ಮಾರ್ಚನ ಜಯ ಕೇತನ ಜಯ ಜಯ ಕೇತನ ಜಯ ಹಯ ಪ್ರಾಪುನ ಜಯ ಮಿಡತಾಪುಗನೇ.
ಅದರ ಜೊತೆಗೆ ಅನೇಕ ವಿದ್ಯಾಸಂಸ್ಥೆಗಳನ್ನ ಹುಟ್ಟು ಹಾಕುವಂತಹ ತಯಾರಿಯಲ್ಲಿರುವಂತಹ ಸ್ಫೂರ್ತಿ ಡೆವಲಪರ್ಸ್ನ ಸಂಸ್ಥಾಪಕರಾದಂತಹ SP Chidanand ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ನಮಸ್ತೆ ಮೇಡಮ್. ಚೆನ್ನಾಗಿದೆ ಮೇಡಮ್.
ನಿಮ್ಮ ನೋಡಿದ್ರೆ ಗೊತ್ತಾಗ್ತಾ ಇದೆ ಚೆನ್ನಾಗಿದ್ದೀರಿ, ಒಳ್ಳೆ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀರಿ ಅಂತ.
Yes madam.
Spoorthy Developers ಅನ್ನುವಂತಹ ವಿಷಯ ಈಗ Tumakuru ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಸದ್ದು ಸುದ್ದಿ ಆಗ್ತಾ ಇರುವಂತಹ ಅಥವಾ ಆ ಹೆಸರು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ಹೆಸರಾಗಿದೆ.
ಹ್ಞೂ
ಇದು ಕೇವಲ ರಿಯಲ್ ಎಸ್ಟೇಟ್ ಉದ್ಯಮ ಆಗಿರದೆ ಅನೇಕ ಮಜಲುಗಳನ್ನ ತೆರೆದುಕೊಳ್ತಾ ಇದೆ. ಏನ್ ಹೇಳ್ತೀರಿ ಸರ್?
ಹೌದು, ಇವತ್ತು ನೋಡೋಕ್ಕೆ ಇದು ಬೃಹದಾಕಾರವಾಗಿ ಬೆಳೆದಿದೆ. ಇಂದಿನ ದಿನಗಳ ಭಾಳ ಸಂಕಷ್ಟದ ದಿನಗಳಿಂದ ಬಂದಂಥ ಒಂದು ಸಂಸ್ಥೆಯಾಗಿದೆ. ನಾನು ಬಹುಶಃ ನಮ್ಮ ತಂದೆಯವರು ಕೊಟ್ಟಂಥ ಎಂಟು ಸೈಟ್ಗಳ ಒಂದು ಮೂಲ ಬಂಡವಾಳವನ್ನು ಇಟ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದಕ್ಕೆ ಅನೇಕ ಗ್ರಾಹಕರ ತೃಪ್ತಿ ಮತ್ತು ಗ್ರಾಹಕರ ಹಾರೈಸಿದಂಥ ಒಂದು ಸಂದರ್ಭ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಏನು ಒಂದು ಹಂತ ಹಂತವಾಗಿ ಬೆಳೆಯೋಕ್ಕೆ ಎಲ್ಲ ಈ ಗ್ರಾಹಕರ ಸಂಪೂರ್ಣ ಬೆಂಬಲ ಆಗಿದೆ. ನಾನು ಮೂಲತಃ ತೊಂಬತ್ತೊಂದರಲ್ಲಿ ನಮ್ಮ ತಂದೆಯವರು ಒಂದು ಕೇವಲ ಎಂಟು ಸೈಟ್ಗಳನ್ನು ಕೊಟ್ಟರು. ಆವತ್ತಿನ ಆ ಒಂದು ಎಂಟು ಸೈಟಿನ ಬೆಲೆ ನಮಗೆ ಮೂರು ಲಕ್ಷ ರೂಪಾಯಿ ಇತ್ತು. ಅದು ನನ್ನ ಮೂಲ ಬಂಡವಾಳವನ್ನಾಗಿ ಮಾಡಿಕೊಂಡು ಸಣ್ಣ ಸಣ್ಣ ಲೇಔಟು, ಅರ್ಧ ಎಕರೆ, ಕಾಲು ಎಕರೆ ಈ ಥರ ಒಂದು ಹಂತ ಹಂತದಲ್ಲಿ ಬಂದು ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಸಾಕಷ್ಟು ಪಾಲುದಾರರು ಸೇರಿ ಒಂದು ಐದಾರು ಜನ ಸೇರಿಕೊಂಡು ಒಂದು ಸಣ್ಣ ಪುಟ್ಟ ಲೇಔಟ್ಗಳನ್ನ ಮಾಡ್ತಾ ಮಾಡ್ತಾ ಆ ಸರ್ವೀಸ್ ಕೊಡ್ತಾ ಕೊಡ್ತಾ ಆ ಸರ್ವೀಸ್ ಬಗ್ಗೆ ಚಿದಾನಂದ್ ಅಂದರೆ ಒಂದು ನಂಬಿಕೆ, ಮತ್ತು ನಮ್ಮ ಪಾಲುದಾರರು ಸಕ್ ಅನೇಕ ಪಾಲುದಾರರಿದ್ದರು, ಅವರು ಕೂಡ ನಾನು ಬೆಳೆಯೋಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಒಂದು ಚಾನಲ್ ಇದರಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಇವತ್ತೇನಾದರೂ ಈ ಮಟ್ಟಕ್ಕೆ ವ್ಯಕ್ತಿ ಬೆಳೆದಿದ್ದೀನಿ ಅಂದರೆ ಎಲ್ಲರ ಸಹಕಾರ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾವೊಬ್ಬರೇ ಬೆಳೆದಿದ್ದೀವಿ ಅಂದರೆ ತಪ್ಪಾಗತ್ತೆ. ನಮ್ಮ ಕುಟುಂಬ ವರ್ಗದವರು ಕೂಡ ನನಗೆ ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದಾರೆ. ನನ್ನ ಶ್ರೀಮತಿಯವರು ಕೂಡ, ನನ್ನ ಭಾವ ಅವರಾಗಿರ್ತಕ್ಕಂಥ ವೆಂಕಟರಮಣ ಸ್ವಾಮಿಯವರವರು ಕನಕಪುರದವರು, ಅವರು ಕೂಡ ನನ್ನ ಒಂದು ಬೆಳವಣಿಗೆಯ ಬೆನ್ನೆಲುಬಿನಲ್ಲಿದ್ದಾರೆ. ನಮ್ಮ ಅಕ್ಕ ಯಶೋದಕ್ಕ ಇದ್ದಾರೆ, ಅವರು ಕೂಡ. ಇವರೆಲ್ಲರ ಒಂದು ಪರಿಶ್ರಮ ಮತ್ತು ಅವರ ಒಂದು ಆಶೀರ್ವಾದ ಇವತ್ತು ನಾನು ಈ ಮಟ್ಟಕ್ಕೆ, ನನ್ನ ಅಣ್ಣ ತಮ್ಮಂದಿರು, ನನ್ನ ಕುಟುಂಬದವರು ಎಲ್ಲರೂ ಕೂಡ ನನಗೆ ಒಂದು ಪ್ರತಿಯೊಂದು ಹಂತದಲ್ಲೂ ಕೂಡ ನಾನು ಬೆಳೆಯುವುದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ನನ್ನ ಸ್ನೇಹಿತರು ಕೂಡ, ನನ್ನ ಒಂದು ಬಾಬು ಮತ್ತು ಫೈರೋಜ್ ಖಾನ್ ಮತ್ತು ಅನಿಲ್ ಕುಮಾರ್, ದಿಲೀಪ್ ಕುಮಾರ್, ನಟರಾಜ್ ಇವರೆಲ್ಲ ಕೂಡ ನನ್ನ ಬಾಲ್ಯದ ಸ್ನೇಹಿತರು. ಅವರು ಕೂಡ ನಾನು ಇವತ್ತು ಏನು ಈ ಒಂದು ಮಟ್ಟಕ್ಕೆ ಬೆಳಿಬೇಕಾದ್ರೆ ಅವರೆಲ್ಲರ ಸಹಕಾರ ಪ್ರೋತ್ಸಾಹಕ್ಕೆ ನಾನು ಅವ್ರಿಗೂ ನನ್ನ ಒಂದು ಕಂಪನಿಯಿಂದ ನಾನು ಇವತ್ತು ಅಭಿನಂದನೆಗಳನ್ನ.